ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿದ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಿತ್ಯರಾಶಿ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ಜೂನ್ 12 ಬುಧವಾರದ ನಿತ್ಯರಾಶಿ ಭವಿಷ್ಯವನ್ನು ಅವಲೋಕಿಸೋಣ. ಮೊದಲು ಈ ದಿನ ತಮ್ಮ ಹುಟ್ಟುಹಬ್ಬ ಬರ್ತ್ಡೇ ಆಚರಿಸಿಕೊಳ್ಳುತ್ತಂತ ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ, ಹ್ಯಾಪಿ ಬರ್ತ್ಡೇ. ಅದೇ ರೀತಿ ವಿವಾಹ ವಾರ್ಷಿಕ ಮಹೋತ್ಸವ ಅಥವಾ ಇನ್ನಿತರ ಶುಭ ಸಮಾರಂಭಗಳನ್ನು ಆಯೋಜಿಸುವವರೆಗೂ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ಈ ದಿನದ ಪಂಚಾಂಗ ವಿಚಾರ. ಜೂನ್ 12 ಬುಧವಾರ, ಕ್ರೋಧಿ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಷಷ್ಠಿ ತಿಥಿ ಅಥವಾ ಸೌರಮಾನದ ಅನುಸಾರ ವೃಷಭ ಮಾಸ, ವೈಯಾಶಿ ಮಾಸ ಅಥವಾ ಬೇಸೆ ತಿಂಗಳಿನ 30ನೇ ದಿನ. ಈ ದಿನದ ನಿತ್ಯ ನಕ್ಷತ್ರ ಮಖ ನಕ್ಷತ್ರ, ಯೋಗ ಹರ್ಷಣ ಯೋಗ, ಕೌಲವ ಕರ್ಣ, ಕೌಲವ ಕರ್ಣ. ಈ ದಿನ ಸೂರ್ಯ ಉದಯಕಾಲ ಬೆಳಗ್ಗೆ 5:53, ಸೂರ್ಯ ಅಸ್ತಮಾನ ಸಾಯಂಕಾಲ 6:46ಕ್ಕೆ. ಇನ್ನು ಈ ದಿನದ ರಾಹುಕಾಲದ ಅವಧಿ, ಬುಧವಾರದ ರಾಹುಕಾಲದ ಅವಧಿ ಮಧ್ಯಾಹ್ನ 12:19ರಿಂದ 1:56, 12:19ರಿಂದ 1:56ರವರೆಗೆ ರಾಹುಕಾಲಾವಧಿ. ಈ ದಿನದ ಮಳೆ ನಕ್ಷತ್ರವು ಮೃಗಶಿರ ನಕ್ಷತ್ರದ ಎರಡನೇ ಪಾದದ ಮಳೆ ಆಗಿರುತ್ತೆ. ಈ ದಿನ ಗ್ರಹ ಕುಂಡಲಿ ಅನುಸಾರ ಏರ್ಪಡುವಂಥ ಯೋಗಗಳು ಶಶಯೋಗ, ರಾಜಯೋಗ, ಮಾಳವ್ಯ ಯೋಗ, ಸಾಮ್ರಾಟ್ ಯೋಗ, ಗಜಕಸರಿ ಯೋಗ, ವಸುಮತಿ ಯೋಗ, ಅಮಲಾ ಯೋಗ, ಜೊತೆಗೆ ಲಕ್ಷ್ಮೀ ಯೋಗ, ಬ್ರಹ್ಮಯೋಗ, ಸೌಖ್ಯ ಯೋಗ, ಧನಯೋಗ ಮತ್ತು ಚತುರ್ಗ್ರಹ ಯೋಗ ಎಂಬಂತಹ ಸುಮಾರು 11 ಥರದ ವಿಶೇಷವಾದ ಶುಭಯೋಗಗಳು ಏರ್ಪಡುವಂತಹ ಶುಭ ದಿನ. ಹಾಗಾಗಿ ವಿಶೇಷವಾಗಿ ಈ ದಿನ ಒಂದು ಗ್ರಹ ಪಲ್ಲಟದ ಘಟನೆ ಜರುಗುತ್ತೆ. ಶುಕ್ರ ಗ್ರಹವು ಈ ದಿನ ಮಿಥುನ ರಾಶಿಗೆ ಪ್ರವೇಶಿಸುತ್ತೆ. ಸಾಯಂಕಾಲ ಈ ದಿನ ಶುಕ್ರನ ಒಂದು ಮಿಥುನ ಪ್ರವೇಶ ಆಗುತ್ತೆ. ಈ ಶುಕ್ರನ ಮಿಥುನ ಪ್ರವೇಶದ ಒಂದು ವಿಶೇಷವಾದ ವಿಡಿಯೋವನ್ನು ಈಗಾಗಲೇ ಪ್ರಸಾರ ಮಾಡಿದ್ದೇನೆ. ಅದನ್ನು ಬಹಳವರು ವೀಕ್ಷಿಸಿದರೆ ವೀಕ್ಷಿಸಿದವರಿಗೆ ಧನ್ಯವಾದಗಳು. ಯಾರು ಅದನ್ನು ವೀಕ್ಷಿಸಿಲ್ಲ ಆ ಶುಕ್ರ ಗ್ರಹದ ಮಿಥುನ ಪ್ರವೇಶದ ವಿಡಿಯೋವನ್ನು ವೀಕ್ಷಿಸಿಕೊಳ್ಳಿ. ಅದರಲ್ಲಿ <clears throat> ನಿಮ್ಮ ರಾಶಿಗೆ ಅನುಗುಣವಾಗಿ ಆಗುವಂಥ ಶುಕ್ರನ ಉತ್ತಮ ಫಲಗಳ ಬಗ್ಗೆ ಬಹಳಷ್ಟು ವಿವರವಾದ ಒಂದು ಮಾಹಿತಿ ಇರುತ್ತೆ. ಇವೆಲ್ಲವೂ ಈ ದಿನದ ಪಂಚಾಂಗ ವೈಶಿಷ್ಟ್ಯಗಳನ್ನು ತಿಳಿದುಕೊಂಡದ್ದಾಯಿತು. ಈ ದಿನ ಬಹಳಷ್ಟು ಶುಭ ಯೋಗಗಳು ಇರುವ ಕಾರಣ ಯಾವುದೇ ಶುಭ ಕಾರ್ಯಗಳಿಗೆ, ಆರಂಭಗಳಿಗೆ, ಸಹಿ ಒಪ್ಪಂದಗಳನ್ನು ಮಾಡಲಿಕ್ಕೆ ಅಥವಾ ರಿಜಿಸ್ಟ್ರೇಷನ್ ಇತ್ಯಾದಿ ಮಾಡಲಿಕ್ಕೆ ಈ ದಿನ ಉತ್ತಮವಾದ ದಿನ ಆಗಿರುತ್ತೆ. ಈ ಬಳಿಕ ಈಗ ರಾಶಿ ಭವಿಷ್ಯನ ಗಮನಿಸೋಣ. ಮೊದಲು ಮೇಷರಾಶಿ. ಮೇಷರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಅಂದರೆ ಯಾವುದೇ ರೀತಿಯ ಅಡೆತಡೆ, ಆತಂಕ, ಭಯ ಏನು ಬೇಕಾಗಿಲ್ಲ, ಎಲ್ಲವೂ ನಾರ್ಮಲ್ ಆಗಿ ನಡೀತಾ ಹೋಗುತ್ತೆ ಅಂತ ಅದರ ಹತ್ರ. ಅಂದರೆ ವಿಶೇಷ ಅದೃಷ್ಟ ಏನು ಇಲ್ಲದಿದ್ದರೂ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಸಾಂಗವಾಗಿ, ಅಂದರೆ ಯಾವುದೇ ವಿಘ್ನಗಳಿದೆ ನಡೀತಾ ಹೋಗುವಂಥ ಅವಕಾಶಗಳಿವೆ.
ಈ ದಿನ ಕೆಲವೊಬ್ಬರಿಗೆ ಈ ಮಾತಿನ ಚಕಮಕಿ ಬರ್ಬೋದು. ನಿಮ್ಮ ಮನೆಯ ಸದಸ್ಯರಲ್ಲಿ ಅಥವಾ ಕಿರಿಯ ಸದಸ್ಯರಲ್ಲಿ ಮಾತಿನ ಚಕಮಕಿ, ಭಿನ್ನಾಭಿಪ್ರಾಯ ಬರ್ಬೋದು, ಡಿಫರೆನ್ಸ್ ಆಫ್ ಒಪಿನಿಯನ್ ಅಂಥದ್ದು ಬಂದೇ ಬರುತ್ತೆ ಜೀವನದಲ್ಲಿ. ಕೆಲವೊಂದು ಭಿನ್ನಾಭಿಪ್ರಾಯಗಳು ತಂದೆ ಮಕ್ಕಳ ಮಧ್ಯೆ, ಗಂಡ ಹೆಂಡತಿ ಮಧ್ಯೆ, ಬಾಂಧವರ ಮಧ್ಯೆ, ಸ್ನೇಹಿತರ ಮಧ್ಯೆ ಅಥವಾ ಸಹೋದ್ಯೋಗಿಗಳ ಮಧ್ಯೆ ಈಗ ಇಂತಹ ಒಂದು ಭಿನ್ನಾಭಿಪ್ರಾಯಗಳು ಬಂದು ಈ ದಿನ ಮನಸ್ಸಿಗೆ ಸ್ವಲ್ಪ ನಿಮಗೆ ಆತಂಕ, ಚಿಂತೆ ಆಗುವಂಥದ್ದು ಇರುತ್ತೆ. ಹಾಗಾಗಿ ಮಾನಸಿಕವಾಗಿ ಸ್ವಲ್ಪ ನೀವು ಮನಸ್ಸನ್ನು ಸ್ವಲ್ಪ ಸದೃಢಗೊಳಿಸುವಂಥದ್ದು, ತುಂಬ ಆತಂಕ, ಒತ್ತಡ, ಚಿಂತೆಗಳು ಅದನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಬೇಕಾಗತ್ತೆ. ಅದೇ ರೀತಿ ಯಾವುದೇ ರೀತಿಯ ಈ ಕಾನೂನು ಭಂಗಿಸುವಂಥ ಕೆಲಸ, ರೂಲ್ಸ್ ವಿರುದ್ಧದ ಕೆಲಸಗಳಿಗೆ ಕೈ ಹಾಕಬೇಡಿ. ಅದರಲ್ಲಿ ನಿಮಗೆ ದಂಡನೆಗಳು, ಶಿಕ್ಷೆಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇನ್ನುಳಿದಂತೆ ನಿಮ್ಮ ಆರೋಗ್ಯ, ಹಣಕಾಸು, ವೃತ್ತಿ, ವ್ಯಾಪಾರ, ಶಿಕ್ಷಣ, ಉದ್ಯೋಗ ಎಲ್ಲ ಉತ್ತಮವಾಗಿ ಚೆನ್ನಾಗಿ ನಡೀತಾ ಹೋಗುತ್ತೆ. ಗುರುವಿನ ವಿಶೇಷದ ಬೆಂಬಲ, ಶುಕ್ರ ಅನುಗ್ರಹ ಇರೋದರಿಂದ ಹಣಕಾಸಿಗೆ ಯಾವುದೇ ಕೊರತೆ ಇರೋದಿಲ್ಲ. ಈ ದಿನ ಬಳಸುವಂಥ ಬಣ್ಣ ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣವನ್ನು ಬಳಸ್ಕೊಳ್ಳಿ. ಸಂಖ್ಯೆಗಳು 3 5 6 7 8, 3 5 6 7 8 ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಮೇಷರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ವೃಷಭ ರಾಶಿ. ವೃಷಭ ರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇದೆ. ನಿಮ್ಮ ವೃತ್ತಿ, ಶಿಕ್ಷಣ, ಉದ್ಯೋಗ, ವ್ಯಾಪಾರದಲ್ಲಿ ಯಾವುದೇ ತೊಂದರೆಗಳಿಲ್ಲ, ಅವೆಲ್ಲವೂ ನಾರ್ಮಲ್ ನಡೀತಾ ಹೋಗುತ್ತೆ. ಈ ದಿನ ನೀವು ನಿಮ್ಮ ರಿಲೇಷನ್ಶಿಪ್ ಒಂದು ಬಾಂಧವ್ಯಗಳನ್ನು ಚೆನ್ನಾಗಿ ಇಟ್ಕೋಬೇಕು. ಒಂದು ಬಾಂಧವ್ಯವನ್ನು ಈ ದಿನ ಸ್ವಲ್ಪ ಚೆನ್ನಾಗಿ ಇಟ್ಕೋಬೇಕು. ಅಂದರೆ ಅಲ್ಲಿ ಮಾತಿನ ಚಕಮಕಿ ನಿಮ್ಮ ಬಂಧುಗಳ ಜೊತೆಗೆ, ಮಿತ್ರರ ಜೊತೆಗೆ, ತಂದೆ ತಾಯಿ ಅಥವಾ ನಿಮ್ಮದೇ ಮಕ್ಕಳ ಜೊತೆಗೆ ಇಂಥ ಬಾಂಧವ್ಯದಲ್ಲಿ ಕೊರತೆ ಬರ್ಬೋದು, ಮಾತಿನ ಚಕಮಕಿಗಳು ಬರ್ಬೋದು. ಜೊತೆಗೆ ಕೆಲವೊಂದು ಚಿಂತೆಗೆ ಆಗುವಂಥ ಘಟನೆಗಳು, ವಾಗ್ವಾದಗಳಿಂದ ಚಿಂತೆಗೆ ಉಂಟಾಗುವಂಥ ಘಟನೆಗಳು ಆಗ್ಬೋದು. ಹಾಗಾಗಿ ವಾಗ್ವಾದ, ಮಾತಿನ ಬಗ್ಗೆ ನಿಯಂತ್ರಣ ಖಂಡಿತ ಬೇಕಾಗುತ್ತೆ ವೃಷಭ ರಾಶಿಯವರಿಗೆ. ಈ ದಿನ ನೀವು ಬಳಸುವಂಥ ಬಣ್ಣ ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು 4 ಮತ್ತು 6, 4 and 6 ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ವೃಷಭ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಮಿಥುನ ರಾಶಿ. ಮಿಥುನ ರಾಶಿಗೆ ಉತ್ತಮ ಫಲದ ನಿರೀಕ್ಷೆ ಇರುತ್ತೆ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಇದೆ. ವ್ಯಾಪಾರ ಉದ್ಯೋಗದಲ್ಲಿ ಅಭಿವೃದ್ಧಿ ಇದೆ. ಬಂಧು ಬಾಂಧವರೊಂದಿಗೆ ಬಾಂಧವ್ಯ ಚೆನ್ನಾಗಿರುವಂಥದ್ದು. ಇನ್ನು ನೀವು ಅಂದುಕೊಂಡ ಕೆಲಸ ಕಾರ್ಯಗಳು ವೇಗವಾಗಿ ಆಗುವಂಥದ್ದು. ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಭೂಮಿಗೆ ಸಂಬಂಧಿತ ಕೆಲಸ ಕಾರ್ಯಗಳು, ಕೃಷಿ ಚಟುವಟಿಕೆಗಳು ಇವೆಲ್ಲದರೂ ಬಹಳಷ್ಟು ಉತ್ತಮವಾದ ಫಲವನ್ನು ಈ ದಿನ ನಿರೀಕ್ಷೆ ಮಾಡ್ಬೋದು ಮಿಥುನ ರಾಶಿಯವರು. ಇನ್ನು ವ್ಯಾಪಾರದಲ್ಲಿ ಅಭಿವೃದ್ಧಿಯ ಲಕ್ಷಣಗಳಿವೆ. ಹೊಸದರ ಆರಂಭಕ್ಕೆ ಈಗ ಅವಕಾಶಗಳು ಒದಗಿ ಬರಲಿವೆ. ಬಳಸ್ತಕ್ಕಂಥ ಬಣ್ಣಗಳು ಮಿಥುನ ರಾಶಿಯವರು ಸ್ನೋ ಅಥವಾ ಹಿಮದ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 2 4 6 9, 2 4 6 9 ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಮಿಥುನ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕಟಕ ರಾಶಿ ಅಥವಾ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಗೆ ಈ ದಿನ ಸಾಮಾನ್ಯ ಫಲ ಅಂದುಕೊಂಡು ಬರುತ್ತೆ. ಹೆಚ್ಚಿನ ಏನು ಬದಲಾವಣೆಗಳಿಲ್ಲ. ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಎಲ್ಲ ನಾರ್ಮಲ್ ಆಗಿ ನಡೀತಾ ಹೋಗುತ್ತೆ. ಜೊತೆಗೆ ಕೆಲವೊಂದು ಲಾಭ ಆದಾಯಗಳು ಹೆಚ್ಚಳ ಬರುವಂಥದ್ದೆಲ್ಲ ಇರುತ್ತೆ. ಹಣಕಾಸಿಗೆ ಸಂಬಂಧಪಟ್ಟ ಯಾವುದೇ ಕೊರತೆ ಇರಲಿಲ್ಲ. ಇನ್ನು ಈ ದಿನ ಕೆಲವೊಬ್ಬರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ಬೋದು. ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟು ಅಥವಾ ಹೊಟ್ಟೆಯ ಅನಾರೋಗ್ಯಗಳು ಏನಾದರೂ ಕಂಡು ಬರ್ಬೋದು. ಹಾಗಾಗಿ ಈ ದಿನ ಆರೋಗ್ಯದ ಬಗ್ಗೆ ಸೂಕ್ತ ಕಾಳಜಿ, ಜೊತೆಗೆ ಯಾವುದಾದ್ರೂ ನಿಮ್ಮ ಒಂದು ಕೊಡುಕೊಳ್ಳಿಕೆ ವ್ಯವಹಾರದಲ್ಲಿ ಅಲ್ಲಿ ಪೇಮೆಂಟ್ಗಳ ಬಗ್ಗೆ, ಪಾವತಿ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ ಕರ್ಕಟಕ ರಾಶಿಯವರಿಗೆ. ಇನ್ನಿತರ ಯಾವುದೇ ನಿಮಗೆ ಹೆಚ್ಚಿನ ಏನು ಅಡೆತಡೆಗಳು ಇರುವುದಿಲ್ಲ. ಬಳಸತಕ್ಕಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು 1 3 5 6 7, 1 3 5 6 7 ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಕಟಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇರುತ್ತೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿಯಾಗುವಂಥ ಘಟನೆಗಳು, ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ಚೆನ್ನಾಗಿರುವಂಥದ್ದು, ಹಣಕಾಸಿನ ಲಾಭ ಆದಾಯ ಹೆಚ್ಚಳ ಆಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ, ವ್ಯಾಪಾರ ವೃತ್ತಿಯಲ್ಲಿ ಅನೇಕ ಲಾಭಗಳು ಬರುವಂಥದ್ದು, ಜೊತೆಗೆ ನೀವು ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗುವಂಥದ್ದು, ಬಹಳ ಕಾಲದಿಂದ ನಿರೀಕ್ಷಿತವಾದ ಕೆಲಸಗಳು ಈ ದಿನ ಅದು ಈಡೇರುವಂಥದ್ದು, ಸರ್ಕಾರ ಕೆಲಸ, ಕೋರ್ಟು ಕಚೇರಿ ಕೆಲಸಗಳಲ್ಲಿ ಈಗ ನಿಮಗೆ ಜಯ, ದಾಖಲೆ ಪತ್ರಗಳೆಲ್ಲ ಬಂದು ಕೈ ಸೇರುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳನ್ನು ಈ ದಿನ ನಿರೀಕ್ಷೆ ಮಾಡ್ಬೋದು ಸಿಂಹರಾಶಿಯವರು. ಈ ದಿನ ನಾವು ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು 1 2 5 6, 1 2 5 6 ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಸಿಂಹರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಬಳಿಕ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಹೆಚ್ಚಿನ ಬದಲಾವಣೆಗಳಿಲ್ಲ. ನಿಮ್ಮ ಒಂದು ಮನಸ್ಸಿನಲ್ಲಿ ಈ ದಿನ ವಿಕ್ಷಿಪ್ತತೆ ಮೂಡುವಂಥ ಸಾಧ್ಯತೆ, ಜೊತೆಗೆ ಆತಂಕ ಭಯ ಮೂಡುವಂಥ ಸಾಧ್ಯತೆ, ಹಣಕಾಸಿನ ಸ್ವಲ್ಪ ನಷ್ಟಗಳು ಆಗುವಂಥ ಸಾಧ್ಯತೆ, ಜೊತೆಗೆ ಅಂದುಕೊಂಡ ಕೆಲಸ ಕಾರ್ಯಗಳೆಲ್ಲ ವಿಳಂಬ ಆಗುವಂಥದ್ದು, ಆಶಾಭಂಗ ಅಂತ ಹೇಳ್ತಾರೆ, ಅಂದರೆ ನಿರಾಸೆ ಆಗುವಂಥ ಘಟನೆಗಳು ಈ ದಿನ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ದಿನ ಸ್ವಲ್ಪ ನೀವು ಎಚ್ಚರಿಕೆ ಹೆಜ್ಜೆ ಬೇಕು. ಯಾವುದೇ ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಇದನ್ನು ಅಷ್ಟೊಂದು ಉತ್ತಮವಾಗಿರೋದಿಲ್ಲ. ಕೆಲವೊಂದು ವಿಚಾರದಲ್ಲಿ ನಿಮಗೆ ವೈರುಧ್ಯಗಳು ಅಥವಾ ಭಿನ್ನಾಭಿಪ್ರಾಯಗಳು ಬರುವಂಥ ಸಾಧ್ಯತೆ ಮನೆಯಲ್ಲಿಯೂ ಉದ್ಯೋಗ ಜಾಗದಲ್ಲೂ ಬರ್ಬೋದು. ಹಾಗಾಗಿ ಎಚ್ಚರಿಕೆ ಹೆಜ್ಜೆ ಬೇಕು ಕನ್ಯಾ ರಾಶಿಯವರಿಗೆ. ಈ ದಿನ ಬಳಸುವ ಬಣ್ಣ ಎಲ್ಲೋ ಅಥವಾ ಹಳದಿ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು 3 ಮತ್ತು 8, 3 and 8 ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಕನ್ಯಾ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಬಳಿಕ ತುಲಾರಾಶಿ. ತುಲಾರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇರುತ್ತೆ. ಲಾಭ, ಆದಾಯ ಹೆಚ್ಚಳ, ಹಣಕಾಸಿನ ಉತ್ತಮ, ಬಂಧು ಬಾಂಧವರು ಉತ್ತಮ ಬಾಂಧವ್ಯ ಮೂಡುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಜೊತೆಗೆ ಏನಾದರೂ ನಿಮ್ಮ ಕೆಲಸ ಕಾರ್ಯಗಳು ಇದನ್ನು ತಕ್ಷಣವಾಗಿ ಬೇಗ ಬೇಗನೆ ಕೆಲಸ ಕಾರ್ಯಗಳು ಆಗುವಂಥದ್ದು, ಶುಭ ವಾರ್ತೆಗಳು ಬೀಳುವಂಥದ್ದು, ಶುಭ ಕೆಲಸ ಕಾರ್ಯಗಳಿಗೆ ಇಂದ ಚಾಲನೆ ಸಿಗುವಂಥದ್ದು, ಮದುವೆಯ ವಿಚಾರನೋ ಅಥವಾ ಇನ್ನಿತರ ಉದ್ಯೋಗದ ವಿಚಾರನೋ ಎಲ್ಲ ಮಾತುಕತೆಗಳು ಸಫಲತೆ ಆಗುವಂಥದ್ದು. ಇಲ್ಲದೆ ಈ ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಮುಂತಾದವರಿಗೆ ಅವರಿಗೆ ಉದ್ಯೋಗ ಅವಕಾಶ ಒದಗಿ ಬರಲಿದೆ. TV, cinema, ಮಾಧ್ಯಮ ಅಥವಾ ಇನ್ನಿತರ ಯಾವುದೇ ಎಲೆಕ್ಟ್ರಾನಿಕ್, ಕಂಪ್ಯೂಟರ್, ಸಾಫ್ಟ್ವೇರು ಮುಂತಾದ ಕ್ಷೇತ್ರದಲ್ಲಿ ಉದ್ಯೋಗಕ್ಕೆ ಪ್ರಯತ್ನ ಮಾಡೋರಿಗೆ ಉದ್ಯೋಗ ಅವಕಾಶ ಒದಗಿ ಬರಲಿದೆ. ಈ ದಿನ ಬಳಸುವಂಥ ಬಣ್ಣ ತುಲಾರಾಶಿಯವರು ಸ್ನೋ ಅಥವಾ ಹಿಮದ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ. ಸಂಖ್ಯೆಗಳು 2 4 5 6, 2 4 5 6 ಸಂಖ್ಯೆ ಬಳಸಿಕೊಳ್ಳಿ. ಎಲ್ಲ ತುಲಾರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಬಳಿಕ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇದೆ. ಲಾಭ ಸಿದ್ಧಿ, ಇಷ್ಟಾರ್ಥ ಸಿದ್ಧಿ, ವ್ಯಾಪಾರ ಉದ್ಯೋಗದಲ್ಲಿ ಅಭಿವೃದ್ಧಿ, ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗನೆ ಆಗುವಂಥದ್ದು, ಸರ್ಕಾರ ಮೂಲ ಕೆಲಸ, ಕೋರ್ಟ್ ಕಚೇರಿ ಮೂಲ ಕೆಲಸ ಕಾರ್ಯಗಳು ಬೇಗನೆ ಆಗುವಂಥದ್ದು. ಜೊತೆಗೆ ಬಂಧು ಬಾಂಧವರಲ್ಲಿ ಬಾಂಧವ್ಯ ಚೆನ್ನಾಗಿರುತ್ತೆ, ವ್ಯಾಪಾರದಲ್ಲಿ ಅಭಿವೃದ್ಧಿ ಇರುತ್ತೆ. ಈ ರೀತಿ ಅನೇಕ ಶುಭ ಫಲಗಳು ಇದುವೇ. ಆರೋಗ್ಯ ಸುಧಾರಣೆ ಇದೆ. ಸ್ತ್ರೀಯರು, ಗೃಹಿಣಿಯರಿಗೂ ಸಹ, ಮಹಿಳೆಯರಿಗೂ ಸಹ ಉತ್ತಮವಾದ ಫಲಗಳನ್ನು ಇದನ್ನು ನಿರೀಕ್ಷೆ ಮಾಡ್ಬೋದು. ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ ಬಳಸ್ಕೊಳ್ಳಿ. ಸಂಖ್ಯೆಗಳು 2 3 6 7 8, 2 3 6 7 8 ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ವೃಶ್ಚಿಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಬಳಿಕ ಧನುಸ್ಸು ರಾಶಿ. ಧನುಸ್ಸು ರಾಶಿಗೆ ಈ ದಿನ ಸಾಮಾನ್ಯ ಫಲನೇ ಆಗಿರುತ್ತೆ, ಹೆಚ್ಚಿನ ಬದಲಾವಣೆಗಳಿಲ್ಲ. ವೈಯಕ್ತಿಕವಾಗಿ ಸ್ವಲ್ಪ ನಿಮಗೆ ಎಚ್ಚರಿಕೆ ಹೆಜ್ಜೆ ಬೇಕು. ಹಣಕಾಸು, ಆರೋಗ್ಯ ಎಲ್ಲ ಉತ್ತಮವಾಗಿರುತ್ತೆ. ವೈಯಕ್ತಿಕ ವಿಚಾರ ಅಂದರೆ ಏನಾದರೂ ನಿಮ್ಮ ಮನೆಯ ವಿಚಾರಗಳಲ್ಲಿ, ಮಾತಿನ ವಿಚಾರಗಳಲ್ಲಿ, ಜೊತೆಗೆ ನಡವಳಿಕೆ ವಿಚಾರದಲ್ಲಿ ಎಚ್ಚರಿಕೆ. ಜೊತೆಗೆ ಮನಸ್ಸನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಬೇಕು. ಹಣಕಾಸಿನ ಖರ್ಚು ಎಲ್ಲ ಸ್ವಲ್ಪ ಜಾಸ್ತಿ ಬರುತ್ತೆ, ಖರ್ಚನ್ನು ಸ್ವಲ್ಪ ನಿಯಂತ್ರಣ ಮಾಡ್ಕೊ, ಅನಾವಶ್ಯಕ ಖರ್ಚು ಜೊತೆಗೆ ಅತಿರೇಕದ ಖರ್ಚನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಳಿ. ಮನಸ್ಸಿನ ಭಾವನೆಗಳಲ್ಲಿ ಸ್ವಲ್ಪ ಏರಿಳಿತ ಆಗುತ್ತೆ, ಅದನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಬೇಕಾಗತ್ತೆ. ಜೊತೆಗೆ ನಿಮ್ಮ ಬಂಧು ಬಾಂಧವರ ಜೊತೆಗೆ, ಮನೆಯ ಸದಸ್ಯರ ಜೊತೆಗೆ ಉತ್ತಮ ಬಾಂಧವ್ಯವನ್ನು ಈಗ ಇಟ್ಕೊಳ್ಬೇಕಾಗತ್ತೆ. ತಾಳ್ಮೆ ಸ್ವಲ್ಪ ಜಾಸ್ತಿ ಬೇಕು. ಈ ದಿನ ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು 1 5 4 8, 1 5 4 8 ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಧನುರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಬಳಿಕ ಮಕರ ರಾಶಿ. ಮಕರ ರಾಶಿಗೆ ಈ ದಿನ ಸಾಮಾನ್ಯ ದಿನ, ಹೆಚ್ಚಿನ ಬದಲಾವಣೆಗಳಿಲ್ಲ. ವೃತ್ತಿಗೆ, ವ್ಯಾಪಾರ, ಉದ್ಯೋಗ, ಶಿಕ್ಷಣ ಎಲ್ಲ ನಾರ್ಮಲ್ ಆಗಿ ಅಂದರೆ ಸಾಮಾನ್ಯವಾಗಿ ಚೆನ್ನಾಗಿ ನಡೀತಾ ಹೋಗುತ್ತೆ. ಇನ್ನು ವೈಯಕ್ತಿಕ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ. ಬಾಂಧವ್ಯದ ಕೊರತೆ ಕಿರಿಯರಲ್ಲಿ ಬರುತ್ತೆ. ಕಿರಿಯರು ನಿಮಗೆ ಜಗಳ ಮಾಡುವಂಥದ್ದು, ಕಿರಿಯರಲ್ಲಿ ಅವಮಾನಕರ ಘಟನೆ, ಕಿರಿಯ ಸಹೋದ್ಯೋಗಿಗಳು ಅಥವಾ ನಿಮ್ಮ ಕಿರಿಯ ಬಂಧು ಬಾಂಧವರು ಅಥವಾ ನಿಮ್ಮದೇ ಮನೆಯ ಮಕ್ಕಳಿರ್ಬೋದು. ಹಾಗಾಗಿ ಮಾತಿನ ಒಂದು ಚಕಮಕಿ, ಅವಮಾನಕರ ಘಟನೆ ಆಗುತ್ತೆ. ಜೊತೆಗೆ ಕೆಲವರಿಗೆ ಆತಂಕ, ಭಯ ಆಗುವಂಥ ಘಟನೆಗಳು ಜರುಗ್ಬೋದು ನಿಮ್ಮ ವೃತ್ತಿ ಜಾಗದಲ್ಲಿ. ಹಾಗಾಗಿ ನಿಮ್ಮ ಮನೋ ನಿಯಂತ್ರಣ ಮತ್ತು ವಾಕ್ ನಿಯಂತ್ರಣ ಅಂದರೆ ಮಾತಿನ ನಿಯಂತ್ರಣ ಬೇಕಾಗುತ್ತೆ. ಈ ದಿನ ಮಕರ ರಾಶಿಯವರು ಬಳಸುವಂಥ ಬಣ್ಣ ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಗ್ರೇ ಅಥವಾ ಬೂದು ಬಣ್ಣ. ಸಂಖ್ಯೆಗಳು 3 ಮತ್ತು 4, 3 and 4 ಸಂಖ್ಯೆ ಬಳಸಿ ಎಲ್ಲ ಮಕರ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಆ ಬಳಿಕ ಕುಂಭರಾಶಿ. ಕುಂಭರಾಶಿಗೆ ಉತ್ತಮ ಫಲದ ನಿರೀಕ್ಷೆ ಇರುತ್ತೆ. ಲಾಭ ಸಿದ್ಧಿ, ಇಷ್ಟಾರ್ಥ ಸಿದ್ಧಿ, ವ್ಯಾಪಾರ ಉದ್ಯೋಗ ಅಭಿವೃದ್ಧಿ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆ, ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಯಾವುದೇ ರೀತಿಯ ಶೃಂಗಾರ ಸಾಮಗ್ರಿ, ಭೋಗ ಸಾಮಗ್ರಿ ಇತ್ಯಾದಿಗಳನ್ನು ಕೊಳ್ಳುವಂಥ ಅವಕಾಶ. ಜೊತೆಗೆ ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಯಾವುದೇ ಒಂದು ಕೆಲಸ ಕಾರ್ಯಗಳು ಈ ದಿನ ಕಂಪ್ಲೀಟ್ ಆಗುವಂಥದ್ದು, ಕನಸು ನನಸಾಗುವಂಥದ್ದು, ಗುರಿ ಸೇರುವಂಥ ಒಂದು ಉತ್ತಮವಾದ ಮನಸ್ಸಿಗೆ ಆನಂದ ಮೂಡುವಂಥ ಘಟನೆ. ಹೀಗಾಗಿ ಅನೇಕ ಶುಭ ಫಲಗಳನ್ನು ಕುಂಭರಾಶಿಯವರು ಇದನ್ನು ನಿರೀಕ್ಷೆ ಮಾಡ್ಬೋದು. ಬಳಸುವ ಬಣ್ಣಗಳು ಸ್ನೋ ಅಥವಾ ಹಿಮದ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 2 5 6 9, 2 5 6 9 ಸಂಖ್ಯೆ ಬಳಸ್ಕೊಳ್ಳಿ. ವಿಶೇಷವಾದ ಮಂಗಳನ ಅನುಗ್ರಹ ಇರುವಂಥ ಈ ಕಾಲದಲ್ಲಿ ಭೂಮಿ, ಮನೆ, ಸೈಟು ಅಥವಾ ರಿಯಲ್ ಎಸ್ಟೇಟ್ ಸಂಬಂಧಿತ ಕೆಲಸ ಕಾರ್ಯಗಳಲ್ಲಿ ಜಯ ಆಗುತ್ತೆ ಕುಂಭರಾಶಿಯವರಿಗೆ.
ಮುಂದೆ ಮೀನರಾಶಿ. ಮೀನರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇದೆ. ಚಂದ್ರ ಅನುಗ್ರಹ ಇರುವಂಥದ್ದು, ಶುಕ್ರ ಅನುಗ್ರಹ ಇರುವಂಥದ್ದು, ರವಿಯ ವಿಶೇಷವಾದ ಬೆಂಬಲ ಇರುವ ಕಾರಣ ಅನೇಕ ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಹಣಕಾಸಿನ ಉತ್ತಮ, ವ್ಯಾಪಾರ ವೃತ್ತಿ ಉದ್ಯೋಗ ಉತ್ತಮ, ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸವು ಬೇಗನೆ ಮುನ್ನಡೆಯಾಗಿ ಆಗಲಿದೆ. ಭೂಮಿಗೆ ಸಂಬಂಧಪಟ್ಟ ದಾಖಲೆ ಪತ್ರ ಇತ್ಯಾದಿಗಳು ಕೈ ಸೇರಲಿವೆ. ಯಾವುದೇ ರೀತಿಯ ಪ್ರಯತ್ನಗಳಿಗೆ ಈ ದಿನ ಯಶಸ್ಸು ಇದೆ. ಉದ್ಯೋಗಕ್ಕೋ, ವ್ಯಾಪಾರಕ್ಕೋ ಅಥವಾ ವಿವಾಹಕ್ಕೋ ಅಥವಾ ಇನ್ನಿತರ ಯಾವುದೇ ಶುಭ ಕಾರ್ಯಗಳಿಗೆ ನೀವು ಪ್ರಯತ್ನ ಪಡ್ತಾಯಿದ್ರೆ ಆ ಒಂದು ಶುಭ ಕಾರ್ಯವು ಈ ದಿನ ಫಿಕ್ಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ದಿನವನ್ನು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ ಮೀನರಾಶಿಯವರು. ಯಾಕಂದರೆ ಅಪರೂಪಕ್ಕೆ ಬರುವಂಥ ಘಟನೆಗಳು, ನಿಮಗೆ ಸಾಡೆ ಸಾತಿಯ ಪ್ರಭಾವ ತುಂಬ ಪೀಕ್ ಅಂದರೆ ತುಂಬ ಹೆಚ್ಚಿನ ಪ್ರಮಾಣದಲ್ಲಿರುವಾಗ ಮಧ್ಯೆ ಮಧ್ಯೆ ಒಂದೊಂದು ದಿನ, 2 ದಿನ ಅಥವಾ 3 ದಿನಗಳಲ್ಲಿ ಇಂಥ ಒಂದು ಘಟನೆಗಳು, ಇಂಥ ಒಂದು ಗ್ರಹದ ಒಂದು ಗೋಚಾರದ ಉತ್ತಮ ಫಲ ಬರ್ತಾ ಇರುತ್ತೆ. ಈ ದಿನ ಆ ಉತ್ತಮ ಫಲ ಬಂದಿದೆ, ಅದನ್ನು ಸದುಪಯೋಗಪಡಿಸಿಕೊಳ್ಳಿ. ಎಲ್ಲ ಮೀನರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಇಲ್ಲಿವರೆಗೆ ಜೂನ್ 12 ಬುಧವಾರದ ನಿತ್ಯರಾಶಿ ಭವಿಷ್ಯದ ವಿಶ್ಲೇಷಣೆ ಮಾಡಿದ್ದೇನೆ. ಇಲ್ಲಿ ಬರತಕ್ಕಂಥ ಫಲಗಳಲ್ಲಿ ಉತ್ತಮ, ಮಧ್ಯಮ, ಅಧಮಾದಿ ವ್ಯತ್ಯಾಸಗಳಿಂದ ವಿಚಲಿತರಾಗದೆ ನಿಮ್ಮ ದೈನಂದಿನ ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣದಲ್ಲಿ ಎಲ್ಲ ಚೆನ್ನಾಗಿ ಶ್ರದ್ಧೆಯಿಂದ ಪಾಲ್ಗೊಳ್ಳಿ. ಜೊತೆಗೆ ನಿಮ್ಮ ಇಷ್ಟ ದೇವತೆಗಳು ಜೊತೆ ಗ್ರಾಮ ದೇವತೆ ಅಥವಾ ನವಗ್ರಹದ ದೇವತೆಗಳ ಸ್ಮರಣೆಯನ್ನು ಮಾಡ್ತಾ ಬನ್ನಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.